SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ನಾನು ಕಿತ್ತೂರು ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ. ನಿಮಗೆ ಯಾಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮೋಡ ಮಳೆ ಸುರಿತೈತೆ, ಭೂಮಿ ಬೆಳೆ ಕೊಡತೈತೆ. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ.
ಮಕ್ಕಳ ಪ್ರತಿಭೆ ಶಾಲಾ ಮಟ್ಟದಲ್ಲೇ ಉಳಿಯದೆ ಮುಂದೆ ತಾಲೂಕು ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ದೊಡ್ಡ ಕಲಾವಿದನಾಗಿ ಜೀವನೋಪಾಯ ಕಂಡುಕೊಳ್ಳುವುದಕ್ಕೆ ಪ್ರತಿಭಾ ಕಾರಂಜಿ ಪ್ರಾಥಮಿಕ ವೇದಿಕೆಯಾಗಿದೆ. ಮಕ್ಕಳಲ್ಲಿನ ಪ್ರತಿಭೆಯನ್ನ ಹೊರತೆಗೆಯುವುದು ಅಷ್ಟೇ ಅಲ್ಲದೆ ಒಂದು ಮಗುವಿನ ಸರ್ವತೋಮುಖ ಅಭಿವೃದ್ಧಿಗೆ ಪಠ್ಯ ಚಟುವಟಿಕೆ ಜೊತೆಗೆ ಸಹಪಠ್ಯ ಚಟುವಟಿಕೆ ಅಷ್ಟೇ ಮುಖ್ಯವಾಗಿದೆ ಎಂದು ಅಕ್ಷರ ದಾಸೋಹ ನಿರ್ದೇಶಕ ಆಂಜನೇಯಲುರವರು ತಿಳಿಸಿದರು.
ಕಾರ್ಯಕ್ರಮದ ಉದ್ದೇಶ ಮಕ್ಕಳ ಪ್ರತಿಭೆ ಕೇವಲ ಶಾಲಾ ಮಟ್ಟದಲ್ಲಿ ಮಾತ್ರ ಉಳಿಬಾರದು, ಅದು ಮುಂದಿನ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟ, ಮುಂದೆ ಅವನೊಬ್ಬ ದೊಡ್ಡ ಕಲಾವಿದನಾಗಿ ಅವನಿಗೆ ಜೀವನೋಪಾಯವನ್ನು ಕೂಡ ಕಂಡುಕೊಳ್ಳಲಿಕ್ಕೆ ಇದೊಂದು ಪ್ರಾಥಮಿಕವಾಗಿರ್ತಕ್ಕಂಥ ವೇದಿಕೆ. ಸರ್ಕಾರದ ಈ ಒಂದು ಉದ್ದೇಶದಿಂದ ಅದೆಷ್ಟೋ ರೀತಿಯಾಗಿರ್ತಕ್ಕಂಥ ಪ್ರತಿಭೆಗಳು ಹೊರಬಂದಿದ್ದಾವೆ. ಈ ಮಹತ್ವಾಕಾಂಕ್ಷಿ ಯೋಜನೆ ಅಡಿಯಲ್ಲಿ ಪ್ರತಿಭಾ ಕಾರಂಜಿ ಎಷ್ಟು ಮಕ್ಕಳು ತಮ್ಮಲ್ಲಿರ್ತಕ್ಕಂಥ ಈ ಒಂದು ಪುಟಾಣಿ ಮಗುವನ್ನ ನೋಡಿದ್ರಿ, ಆ ಮಗುವಿನಲ್ಲಿರ್ತಕ್ಕಂಥ ವಾಕ್ಚಾತುರ್ಯ ಕೇವಲ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರತೆಗೆಯೋದು ಅಷ್ಟೇ ಅಲ್ಲ, ಮಕ್ಕಳಲ್ಲಿರ್ತಕ್ಕಂಥ ಭಾಷಣ ಕೌಶಲ್ಯ ಆಗಿರ್ಬೋದು, ಪ್ರಬಂಧ ಕೌಶಲ್ಯ ಆಗಿರ್ಬೋದು, ಅವನಿಗೆ ಚಿತ್ರ ಬರೆಯುವಂತ ಕೌಶಲ್ಯ ಆಗಿರ್ಬೋದು, ಆ ಮಗುವಿನ ಸರ್ವತೋಮುಖವಾಗಿರ್ತಕ್ಕಂಥ ಬೆಳವಣಿಗೆಗೆ ಪೂರಕವಾಗಿರ್ತಕ್ಕಂಥ ಇದು ಸಹಪಠ್ಯವಾಗಿರ್ತಕ್ಕಂಥ ಚಟುವಟಿಕೆ. ಪಠ್ಯ ಚಟುವಟಿಕೆ ನಮ್ಮ ಜೀವನಕ್ಕೆ ಎಷ್ಟು ಅಗತ್ಯವೋ ಅಷ್ಟೇ ರೀತಿಯಾಗಿ ಸಹಪಠ್ಯ ಚಟುವಟಿಕೆಗಳು ಕೂಡ ಅಗತ್ಯ. ಒಂದು ಮಗುವಿನ ಸರ್ವತೋಮುಖವಾಗಿರ್ತಕ್ಕಂಥ ಬೆಳವಣಿಗೆಗೆ ಕೇವಲ ಪಠ್ಯ ಮಾತ್ರ ಅಲ್ಲ, ಸಹಪಠ್ಯ ಚಟುವಟಿಕೆಗಳು ಕೂಡ ಬೇಕು. ಆದ್ರಿಂದ ಸರ್ಕಾರ ಈ ಒಂದು ಉದ್ದೇಶದಿಂದ ಪ್ರತಿಭಾ ಕಾರಂಜಿ ಅನ್ನುವಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಗುವಿನಲ್ಲಿರ್ತಕ್ಕಂಥ ಉನ್ನತವಾಗಿರ್ತಕ್ಕಂಥ ಪ್ರತಿಭೆ ಯಾವುದಿದೆ, ಆ ಮಗು ತನಗೆ ಯಾವ್ದಾದ್ರೂ ಕೂಡ ಇಷ್ಟ ಆಗ್ಬೋದು. ಒಂದು ಮಗುಗೆ ಒಂದು ಪದ್ಯ ಹೇಳೋದಕ್ಕೆ ಬರ್ಬೋದು. ಈ ಬಾರಿಯ ಪ್ರತಿಭಾ ಕಾರಂಜಿಯ ವಿಶೇಷವನ್ನ ನೀವೆಲ್ಲ ಗಮನಿಸಿರ್ಬೋದು. ಮಕ್ಕಳಿಗೆ ಅವರ ಶಾಲೆಯಲ್ಲಿರ್ತಕ್ಕಂಥ ಪಾಠದಲ್ಲಿರ್ತಕ್ಕಂಥ ಪದ್ಯಗಳಾಗಿರ್ಬೋದು ಅಥವಾ ಅವರ ಪಾಠದಲ್ಲಿರ್ತಕ್ಕಂಥ ಒಂದು ಗದ್ಯ ಆಗಿರ್ಬೋದು, ಅದರಲ್ಲಿ ಇರ್ತಕ್ಕಂಥ ಒಂದು ಪಠಣ, ಧಾರ್ಮಿಕ ಪಠಣಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಶ್ಲೋಕಗಳನ್ನ ಹೇಳ್ತಕ್ಕಂಥದ್ದಾಗಿರ್ಬೋದು, ಎಲ್ಲವೂ ಕೂಡ ಪಠ್ಯಕ್ಕೆ ಪೂರಕವಾಗಿರ್ತಕ್ಕಂಥದ್ದನ್ನು ಕೂಡ ಮಾಡಿ ಅಂತೇಳಿ ಆಪ್ಷನ್ ಅನ್ನ ಕೊಟ್ಟಿದ್ದಾರೆ.
SIDLAGHATTA ತಾಲೂಕಿನ ಚೀಮಂಗಲ ಸರ್ಕಾರಿ ಉನ್ನತೀಕರಿಸಿದ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಚೀಮಂಗಲ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಮಾತನಾಡಿದರು.
ಈ ಒಂದು ಅವಕಾಶವನ್ನ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಂಡಿದ್ದೀರಿ. ಇಲ್ಲಿ ಗೆದ್ದಿರ್ತಕ್ಕಂಥವ್ರು ಬಹಳ ಖುಷಿಯಿಂದ ಮುಂದಿನ ತಾಲೂಕು ಮಟ್ಟಕ್ಕೆ ಹೋಗ್ತೀರಾ. ಸೋತಿರ್ತಕ್ಕಂಥವ್ರಿಗೆ ನೀವು ಸೋತೀರಿ ಅನ್ನುವಂಥ ಭಾವನೆ ಬೇಡ. ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ಇನ್ನೂ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಅವಕಾಶ ಸಿಗುತ್ತೆ. ಭಾಗವಹಿಸುವಿಕೆ ಬಹಳಷ್ಟು ಮುಖ್ಯ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ನಾವು ಕೂಡ ಭಾಗವಹಿಸಿದ್ವಿ, ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ನಾವು ತೋರಿಸಿದೀವಿ. ಆ ಪ್ರತಿಭೆಗೆ ಇನ್ನೂ ಹೆಚ್ಚಿನ ರೀತಿಯಾಗಿರ್ತಕ್ಕಂಥ ಮನ್ನಣೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅಂತೇಳಿ ಅನ್ಕೊಳ್ಬೇಕು.
ಸಮಾರೋಪ ಸಮಾರಂಭದ ವೇದಿಕೆ ಕಾರ್ಯಕ್ರಮವನ್ನು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರಿಂದ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ನಂತರ ಮಾತನಾಡಿದ ಚೀಮಂಗಲ ಗ್ರಾಮ ಪಂಚಾಯಿತಿ ಪಿಡಿಒ ತನ್ವೀರ್ ಅಹ್ಮದ್ ರವರು ಮಾತನಾಡಿ, ಮನುಷ್ಯ ತನ್ನ ಜೀವನದಲ್ಲಿ ಯಶಸ್ವಿಯಾಗಲು ಭಾರತ ರತ್ನ ಎಪಿಜೆ ಅಬ್ದುಲ್ ಕಲಾಂ ಅವರು ತಿಳಿಸಿಕೊಟ್ಟಂತಹ ಧ್ಯೇಯ ವಾಕ್ಯದ ಬಗ್ಗೆ ಮಕ್ಕಳು ಅಳವಡಿಸಿಕೊಂಡು ತಮ್ಮ ತಮ್ಮ ಜೀವನದಲ್ಲಿ ಯಶಸ್ವಿ ಕಾಣಬೇಕೆಂದು ತಿಳಿಸಿದರು.
APJ Abdul Kalam ಅವರ ಒಂದು ಧ್ಯೇಯ ವಾಕ್ಯ, ಒಂದು ಕೋಟ್, ನನ್ನ ಫೇವ್ರೆಟ್ ಕೋಟ್ ಅಂತ ಹೇಳ್ಬೋದು. ಅದನ್ನ ಎಲ್ಲರಿಗೂ ಹೇಳ್ತೀನಿ, ಎಲ್ಲರೂ ಹೇಳ್ಬೇಕು ಆಯ್ತಾ? ಹೇಳ್ತೀರಾ ಮಕ್ಕಳೇ? ಜೋರಾಗಿ ಹೇಳ್ಬೇಕು. ಹಾಯ್ ಹಾಯ್ ಅಂದ್ರೆ ಹಲೋ ಯಾವ ರೀತಿ ಹೇಳ್ತೀರಾ ಅದೇ ತರ ಹೇಳ್ಬೇಕು. ಹೇಳ್ತೀರಾ? ನೋಡಿ, ಅಬ್ದುಲ್ ಕಲಾಂ ಸರ್ ಹೇಳ್ತಾರೆ, ಜೀವನದಲ್ಲಿ ಯಶಸ್ವಿ ಆಗುವುದು ಹೇಗೆ ಅಂತ ಹೇಳ್ಬಿಟ್ಟು 4 ಮಂತ್ರಗಳನ್ನ ಹೇಳ್ತಾರೆ. ನಾವು ಜೀವನದಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ, ಯಶಸ್ವಿಗೊಳಿಸ್ಬೇಕಾದ್ರೆ ಒಂದು 4 ಧ್ಯೇಯಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. 4 ಗೊತ್ತಾ ಯಾರಿಗಾದ್ರೂ? 4 ಧ್ಯೇಯಗಳು ಗೊತ್ತಿದ್ಯಾ? ಗೊತ್ತಿಲ್ಲ? ಒಬ್ರಾದ್ರೂ ಗೊತ್ತಿದ್ಯಾ? ನಾನು ಹೇಳ್ಕೊಡ್ಲಾ? ಹೇಳ್ತೀರಾ? ಒಬ್ಬೊಬ್ರು ಹೇಳ್ತೀರಾ? ನೋಡಿ, ಜೀವನದಲ್ಲಿ ನಾವು ಸಕ್ಸಸ್ ಆಗ್ಬೇಕಂತ ಹೇಳಿದ್ರೆ ಇದು 4 ಧ್ಯೇಯಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಒಂದನೇದು, ದೊಡ್ಡ ಗುರಿಯನ್ನು ಹೊಂದಿರಿ. ಏನು? ದೊಡ್ಡ ಗುರಿಯನ್ನು ಹೇಳ್ಬೇಕು. ಜೀವನದಲ್ಲಿ ಒಂದು ಹಿರಿಯ ಒಂದು ಗೋಲ್, ಏಮ್ ಅನ್ನ ನಾವು ಇಟ್ಕೋಬೇಕು. ಇಟ್ಕೊಂಡಿದ್ದೀರಾ? ಯಾರ್ಯಾರು ಇಟ್ಕೊಂಡಿದ್ದೀರಾ ಹೇಳಿ? ಸಾಕಾ? ಅದಕ್ಕೇನ್ ಮಾಡ್ಬೇಕು? ಎರಡನೇ ಧ್ಯೇಯ ವಾಕ್ಯ, ನಿರಂತರವಾಗಿ ಜ್ಞಾನವನ್ನ ಸಂಪಾದನೆ ಮಾಡ್ಬೇಕು. ಏನ್ ದುಡ್ಡು ಸಂಪಾದನೆ ಮಾಡ್ಬೇಕಾ? ಏನ್ ಸಂಪಾದನೆ ಮಾಡ್ಬೇಕು? ಜ್ಞಾನವನ್ನ ಸಂಪಾದನೆ ಮಾಡ್ಬೇಕು. ಇದು ಎರಡನೇ ಧ್ಯೇಯ ವಾಕ್ಯ. ಅದಕ್ಕೆ ಜ್ಞಾನ ಸಂಪಾದನೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಮೂರನೇ ಧ್ಯೇಯ, ಕಠಿಣ ಪರಿಶ್ರಮ ಪಡಬೇಕು. ಹೇಳಿ ಎಲ್ಲರೂ, ಪಡ್ತೀರಲ್ವಾ? ನೆಕ್ಸ್ಟ್ ನಾಲ್ಕನೇ ಧ್ಯೇಯ, ಅದಕ್ಕೆ ಸತತವಾಗಿ ನಾವು ಪಟ್ಟು ಹಿಡಿಬೇಕು, ಪರಿಶ್ರಮ ಪಡಬೇಕು, ಸಾಧನೆ ಮಾಡಬೇಕು. ಈ ನಾಲ್ಕು ಧ್ಯೇಯಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಒಂದು ಒಳ್ಳೆಯ ನಾಗರಿಕರಾಗ್ತೀರಿ, ಉತ್ತಮ ಒಂದು ಸಾರ್ವಜನಿಕ ಜೀವನದಲ್ಲಿ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಮಾಡ್ತೀರಲ್ವಾ? ಮಾಡ್ತೀರಾ?
ಸಿಆರ್ಪಿ ಹೇಮಲತಾರವರು ಮಾತನಾಡಿ, ಮಕ್ಕಳಿಗೆ ಪ್ರತಿಭಾ ಕಾರಂಜಿ ಮಕ್ಕಳ ಪ್ರತಿಭೆ ಹೊರತರಲು ಮುಖ್ಯ ವೇದಿಕೆಯಾಗಿದೆ. ಮಕ್ಕಳಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವುದು ಮುಖ್ಯ ಎಂದು ತಿಳಿಸಿದರು. ಚೀಮಂಗಲ ಕ್ಲಸ್ಟರ್ ಮಟ್ಟದ ವಿವಿಧ ಶಾಲೆಗಳ ಮಕ್ಕಳು ಭಾಗವಹಿಸಿ ಕಂಠಪಾಠ, ಧಾರ್ಮಿಕ ಪಠಣ, ಆಶುಭಾಷಣ, ಚಿತ್ರಕಲೆ, ಕ್ಲೇ ಮಾಡ್ಲಿಂಗ್, ಭಕ್ತಿಗೀತೆ, ದೇಶಭಕ್ತಿ ಗೀತೆ, ಮಿಮಿಕ್ರಿ, ಕವನ ವಾಚನ ಸೇರಿದಂತೆ ಇನ್ನು ಅನೇಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸಿದರು. ಖಾಸಗಿ ಶಾಲೆಯ ಚಾರ್ವಿಕಾ ಎಂಬ ಮಗು ಕಿತ್ತೂರು ರಾಣಿ ಚೆನ್ನಮ್ಮರವರ ವೇಷ ಧರಿಸಿ ಚೆನ್ನಮ್ಮರ ಕೆಚ್ಚೆದೆಯ ಮಾತುಗಳನ್ನು ನುಡಿದು ಎಲ್ಲರ ಮನಗಳಿಸಿದ ಪರಿ ವಿಶೇಷವಾಗಿತ್ತು.
ನಾನು ಕಿತ್ತೂರಾಣಿ ಚೆನ್ನಮ್ಮ, ಕಿತ್ತೂರಾಣಿ ಚೆನ್ನಮ್ಮ, ನಿಮಗೆ ಯಾಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮೋಡ ಮಳೆ ಸುರಿತೈತೆ, ಭೂಮಿ ಬೆಳೆ ಕೊಡತೈತೆ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ.
ಉತ್ತಮ ಪ್ರತಿಭೆಯನ್ನ ಪ್ರದರ್ಶಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನದಲ್ಲಿ ಬಹುಮಾನ ವಿತರಿಸಿ ಗೌರವಿಸಲಾಯಿತು.
ಅರಿವಿಲ್ಲದೆ ಪೋಷಕರು ಸಮುದಾಯದ ಮತ್ತು ಸಮಾಜದ ಕಟ್ಟುಪಾಡುಗಳಿಗೆ ತನ್ನೆಲ್ಲ ಸ್ವಾಭಾವಿಕ ಹಕ್ಕು ಅವಕಾಶಗಳನ್ನೆಲ್ಲ ಕಳೆದುಕೊಂಡು ಇಂದಿಗೂ ಅಂಧ ಸಂಪ್ರದಾಯಕ್ಕೆ ಶರಣಾಗಿರುವುದು ವಿಜ್ಞಾನ, ತಂತ್ರಜ್ಞಾನ ಮತ್ತು ಆಧುನಿಕ ಶಿಕ್ಷಣಕ್ಕೆ ಎದುರಾದ ಸವಾಲೇ ಆಗಿದೆ. ಎಳೆ ಮನಸ್ಸಿಗೆ ಅರಿವಿಲ್ಲದಂತೆ ಎದುರಾಗೋ ಅಮಾನವೀಯ ಶೋಷಣೆಗೆ ಪೋಷಕರು ಮತ್ತು ಮಕ್ಕಳು ಸರಿ ತಪ್ಪಿನ ಅರಿವಿಲ್ಲದಿರುವುದು ಕಾರಣ ಹಾಗೂ ಎಲ್ಲ
ಕಾರ್ಯಕ್ರಮದಲ್ಲಿ ಚೀಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಇಂದಿರಮ್ಮ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷೆ ಸರಸ್ವತಮ್ಮ, ಮಾಜಿ ಅಧ್ಯಕ್ಷ ಸಿಎಂ ಮುನಿರಾಜು, ಎಸ್ಡಿಎಂಸಿ ಅಧ್ಯಕ್ಷರಾದ ಮುನಿಕೃಷ್ಣ, ಗ್ರಾಮ ಪಂಚಾಯಿತಿ ಸದಸ್ಯೆ ಭ್ರಮರಾಂಬ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾವಿ ಮುಖ್ಯ ಶಿಕ್ಷಕರಾದ ಜಿ ನಾಗರಾಜ್, ಎಸ್ಡಿಎಂಸಿ ಸದಸ್ಯರಾದ ಉಮೇಶ್, ಶಿವರಾಜ್ ಕುಮಾರ್, ನಾಗಾಚಾರಿ, ಮಂಜುನಾಥ್, ರಾಮಕೃಷ್ಣಪ್ಪ, ಶಿವಕುಮಾರ್, ಚಂದ್ರಣ್ಣ ಸೇರಿದಂತೆ ಕ್ಲಸ್ಟರ್ ಮಟ್ಟದ ಎಲ್ಲಾ ಶಾಲೆಗಳ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, SIDLAGHATTA.